Yes, welcome once again. ಹಿಂದೊಮ್ಮೆ I D number five zero ಫೈವ್ನಲ್ಲಿ ಈ ಮನೆಯ ವಿಡಿಯೋ ಇತ್ತು. ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಇದನ್ನು ನೋಡಿರ್ತೀರಿ, ಭಾಳ ಮೆಚ್ಚುಗೆ ಕೂಡ ಬಂದಿದೆ. ನೋಡಿ, ಈಗ ಅದೊಂದು ಟ್ರಾನ್ಸಾಕ್ಷನ್ ಆದಮೇಲೆ ಮತ್ತೆ ಇನ್ನೊಂದು ಸಲ ಸೇಲಿಗೆ ಬಂದಿದೆ. ಇದ್ರ ಬಗ್ಗೆ ಮತ್ತೆ ಸಣ್ಣದಾಗಿ ಮಾಹಿತಿ ಕೊಡೋದಾದರೆ, ಒಂದು ಎಕರೆ ಹತ್ತು ಗುಂಟೆ, ಒಂದು ಎಕರೆ ಹತ್ತು ಗುಂಟೆ ರೆಕಾರ್ಡ್ನಲ್ಲಿ ಇದೊಂದು ಮನೆ, ಈಸೊತ್ತಾಗಿರೋ ಮನೆ ಸೇಲ್ಗಿದೆ. ಟೋಟಲ್ ಎರಡು ಎಕರೆಗೆ ಬೌಂಡ್ರಿ ಇದೆ. ನೀರಿಗೆ ಎರಡು ಬಾವಿ ಪ್ಲಸ್ ಒಂದು ಗೌರ್ಮೆಂಟ್ ಬಾವಿ ಕೂಡ ಇದೆ. ಓಕೆ, ಇಷ್ಟು ಇದರ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಂಚ್ಕೊಂಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತಂದರೆ ನಿಮಗೆ ವಿಡಿಯೋ ಓಪನ್ ಆದಾಗ ಅಲ್ಲಿ ಕೆಳಗಡೆ ಹೆಡ್ಲೈನ್ ಕೆಳಗಡೆ ಮೋರ್ ಅಂತ ಇರುತ್ತೆ, ಅದರಲ್ಲಿ ಎಲ್ಲ ಮಾಹಿತಿನ ಕೊಟ್ಟಿರ್ತೀನಿ. ಸೊ ಈ ಮನೆಯಲ್ಲಿ ನಾಲ್ಕು ಬೆಡ್ರೂಮ್ ಇದೆ, ಅಟ್ಯಾಚ್ ಬೆಡ್ರೂಮ್, ಅಟ್ಯಾಚ್ ಬಾತ್ರೂಮು, ಹಾಗೆಯೇ ಒಂದು ಎರಡು ದೊಡ್ಡ ಹಾಲ್ಗಳು, ಅಡುಗೆ ಮನೆ, ಊಟದ ಹಾಲು, ವಿಶಾಲವಾದ ಕೊಟ್ಟಿಗೆಗಳು ಎಲ್ಲ ಇದ್ದಾವೆ. ಈ ಮನೆಯ ಹಿಂದಿನ ಓನರು ಅಂದರೆ ಒಂದು ಹತ್ತು ವರ್ಷದ ಕೆಳಗೆ ಅಂತ ಅನ್ಕೋಬೋದು, ಒಂದು ಹಸುವಿನ ಶೆಡ್ ಮಾಡಿದರು. ಹಸುವಿನ ಶೆಡ್ ಅಂದರೆ ನಾವು ಕೊಟ್ಟಿಗೆ ಅಂತ ಏನು ಹೇಳ್ತೀವಿ, ಸುಮಾರೊಂದು ಐವತ್ತು ದನ ಕಟ್ಟುವಂಥ ಕೊಟ್ಟಿಗೆ. ಕೆಳಗಡೆ ಒಂದು ಗದ್ದೆನಲ್ಲಿ ಒಂದು ಕೊಟ್ಟಿಗೆ ಮಾಡಿದ್ದಾರೆ, ಅದರಲ್ಲೊಂದು ಹದಿನೆಂಟು ಇಪ್ಪತ್ತು ದನ ಕಟ್ಟಬಹುದು. ಹೀಗೆ ಮನೆ ಸುತ್ತಮುತ್ತ ಇರೋ ಜಾಗದಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಕೊಟ್ಟಿಗೆ ಮಾಡಿದ್ದಾರೆ. ಮತ್ತು ಈ ಮನೆಯಲ್ಲಿ ನೀವು ನೋಡ್ತಾ ಇರುವಂಥ ಪೀಠೋಪಕರಣಗಳು ಅಥವಾ ಈ ಮುಂಚೆ ಕಂಬಗಳು ನೋಡಿದ್ರಿ, ಅವೆಲ್ಲ ಬೇರೆ ಒಂದು ಹಳೆಯ ಮನೆಯ ಹಳೆಯ ಮನೆಯ ಎಲ್ಲ ಸಾಮಗ್ರಿಗಳನ್ನು ತಗೊಂಡು ಬಂದು ಇಲ್ಲಿ ಅಸೆಂಬಲ್ ಮಾಡಿದ್ದಾರೆ. ಇನ್ನು ಈ ಮನೆಯಲ್ಲಿದ್ದಂಥ ಕೆಲವನ್ನು ಎಲ್ಲ ನೀಟಾಗಿ ಜೋಡಿಸಿದ್ದಾರೆ. ಸೊ ಈ ಮನೆ ಗಟ್ಟುಮುಟ್ಟಾಗಿದೆ. ಹೊಸದಾಗಿ ಎಲ್ಲ ರೀಕನ್ಸ್ಟ್ರಕ್ಷನ್ ಮಾಡಿರೋದ್ರಿಂದ ನೀವು ಒಂದು ಕೋಟಿಂಗ್ ಪೇಂಟ್ ಒಂದು ಕೋಟ್ ಪೇಂಟಿಂಗ್ ಮಾಡಿಕೊಂಡ್ರು ಸಾಕಾಗುತ್ತೆ. ಇಷ್ಟು ಇದ್ರ ಮಾಹಿತಿ, ಈ ಡೀಟೇಲು. ಶೃಂಗೇರಿ ನೆಮ್ಮಾರು ಗ್ರಾಮ ಗೊತ್ತಿದ್ದರೆ ಶೃಂಗೇರಿಯಿಂದ ಹತ್ತು ಕಿಲೋಮೀಟರ್ ಆಗುತ್ತೆ ಹೈವೇನಲ್ಲಿ. ಹೈವೇಯಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಬರಬೇಕು. ನಿಮಗೆ ನಿಯರೆಸ್ಟ್ ಟಾರ್ ರೋಡಿಗೆ ನೂರೈವತ್ತು ಮೀಟ್ರ್ ಇರುತ್ತೆ. ನಿಯರೆಸ್ಟ್ ಟಾರ್ ರೋಡಿಗೆ ನೂರು ನೂರೈವತ್ತು ಮೀಟ್ರ್ ಅಂತಂದರೆ ಆ ಏನು ನಿಯರೆಸ್ಟ್ ಟಾರ್ ರೋಡ್ ಇದೆ ಅದರಿಂದ ಎರಡು ಹೈವೇಗೆ ಕನೆಕ್ಟ್ ಆಗುತ್ತೆ. ಒಂದು ಜೈಪುರ ಶೃಂಗೇರಿಗೆ ಕನೆಕ್ಟ್ ಆಗುತ್ತೆ, ಇನ್ನೊಂದು ಈ ಕಡೆ ನಮ್ಮ ಮಂಗಳೂರು ಹೈವೇಗೆ ಕನೆಕ್ಟ್ ಆಗುತ್ತೆ. ಸೊ ಈ ಮನೆ ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ನೀರಿಗೆ ಎರಡು ಈ ಜಮೀನು ಸಂಬಂಧಪಟ್ಟಂಥ ಬಾವಿಗಳಿದ್ದಾವೆ, ಹಾಗೆ ಒಂದು ಪಂಚಾಯಿತಿ ಬಾವಿ ಕೂಡ ಇದೆ. ಆಮೇಲೆ Jal Jeevan mission J J ಎಮ್ನಿಂದ ನಲ್ಲಿಯ ವ್ಯವಸ್ಥೆ ಇದೆ. ಅದರಲ್ಲಿ ಮೀಟ್ರ್ ಮೂಲಕ ನೀರು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು. ಸೊ ನೀರಿಗೇನು ಸಮಸ್ಯೆ ಇಲ್ಲ. ತೋಟದ ಬಗ್ಗೆ ಮಾಹಿತಿ ಏನು ಅಂತಂದರೆ, ಒಂದು ಎಕರೆ ಹತ್ತು ಗುಂಟೆ ಬಾಗಾಯತ್ ರೆಕಾರ್ಡ್ ಇದೆ, ಬಟ್ ಅಲ್ಲಿ ತೋಟ ಇಲ್ಲ, ತೋಟ ಎಲ್ಲ ನೆಗ್ಲೆಕ್ಟ್ ಆಗಿದೆ. ಸೊ ಖಾಲಿ ಜಾಗದ ಲೆಕ್ಕದಲ್ಲಿ ಇದಕ್ಕೆ ಇನ್ವೆಸ್ಟ್ ಮಾಡಿ ನೀವು ಪರ್ಚೇಸ್ ಮಾಡಬಹುದು. ಇಷ್ಟು ಇದ್ರ ಮಾಹಿತಿ. ಇನ್ನು ಏನೇ ಹೆಚ್ಚಿನ ಮಾಹಿತಿ ಇದ್ರೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿಕೊಂಡು ಬೇರೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಫೋನ್ ಮಾಡಿ. ದಯವಿಟ್ಟು ಬೇರೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ದೇರ್ ನೇರವಾಗಿ ಫೋನ್ ಮಾಡಿ ನನಗೆ ಮಾಹಿತಿ ಕೊಡ್ತೀನಿ. ಇದರ asking price seventy five lakhs ಹೇಳ್ತಾ ಇದ್ದಾರೆ. ಸ್ವಲ್ಪ ಜಾಸ್ತಿ ಅಮೌಂಟ್ ಅಂತ ನನಗೆ ತುಂಬ ಜನ ಕ್ವಶನ್ ಮಾಡಿದ್ದೀರಿ. ಜಾಸ್ತಿ ಅಮೌಂಟ್ ಅಂದರೆ ನೋಡಿ, ಮನೆ ಈ ಈ ರೀತಿಯ ಮನೆ ಅಥವಾ ಈ ರೀತಿ ಆ್ಯಂಟಿಕ್ ಕಂಬಗಳಾಗಿರ್ಬೋದು, ಆ್ಯಂಟಿಕ್ ಪೀಸಸ್ ಏನಾದರೂ ತೊಗೊಳ್ಬೇಕಂತಂದರೆ ಅದಕ್ಕೆ ಅದರದ್ದೇ ಆದ ಬೆಲೆ ಇದೆ. ಮತ್ತು ವ್ಯವಸ್ಥೆ, ಮನೆಯ ವ್ಯವಸ್ಥೆ ಎಲ್ಲ ಎ ಟು ಝೆಡ್ ಆಗಿ ಒಂದು ಒಂದು ಫ್ಯಾಮಿಲಿಗೆ ಅಂತಲ್ಲ, ಸೊ ಒಂದು ನಾಲ್ಕು ಫ್ಯಾಮಿಲಿ ಈ ಮನೆಯಲ್ಲಿ ಆರಾಮಾಗಿರುವಂಥ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇದು ಯಾವುದೇ ಆಶ್ರಮಗಳಿಗೆ ಅಥವಾ ಈ ಥರ ಆ್ಯಕ್ಟಿವಿಟೀಸಿಗೆ ತುಂಬ ಚೆನ್ನಾಗಿದೆ. ನಾಲ್ಕೈದು ಅಟ್ಯಾಚ್ ಬಾತ್ರೂಮ್ಗಳಿರುವಂಥ ರೂಮ್ಗಳು ನಾನು ಮೊದಲೇ ಹೇಳಿದೆ. ಸೊ ಈ ಭಾಗದಲ್ಲಿ ನೀವು ವೀಡಿಯೋದಲ್ಲಿ ಏನು ನೋಡ್ತಾ ಇದ್ರಿ, ಇವೆಲ್ಲ ಹಸುಗಳ ಕೊಟ್ಟಿಗೆ ಅಂತ ಹಿಂದೆ ಮಾಡ್ಕೊಂಡಿದ್ರು, ಅದನ್ನೆಲ್ಲ ಇವರು ಬೇರೆ ಬೇರೆ ರೀತಿ ಚೇಂಜ್ ಮಾಡ್ಕೊಂಡಿದ್ದಾರೆ. ಇದರೆಲ್ಲ ರೂಮ್ಗಳು ಕೂಡ ಮಾಡ್ಬೋದು. ನಾನು ಮತ್ತೆ ಹೋಮ್ ಸ್ಟೇ ಅಂತ ಹೇಳ್ತೀನಿ, ಹೋಮ್ ಸ್ಟೇ ಮಾಡಲಿಕ್ಕೂ ಅನುಕೂಲ ಚೆನ್ನಾಗಿದೆ ಇದು. ಇನ್ನು ಮನೆ ಹಿಂಭಾಗದಲ್ಲಿ ಈ ಥರ ಖಾಲಿ ಜಾಗ ಒಂದು ಸ್ವಲ್ಪ ಇದೆ. ನಿಮಗೊಂದು ಒಂದು ಎಕರೆ ಹತ್ತತ್ರ ಖಾಲಿ ಜಾಗ ಇದೆ. ಇದರಲ್ಲಿ ನೀವು ಯಾವ ಥರ ಬೇಕಾದರೂ ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಬೋದು. ಹಣ್ಣಿನ ಗಿಡಗಳು, ಹಣ್ಣಿನ ಮರಗಳನ್ನು ನೆಟ್ಕೊಂಡು ನಿಮ್ಮ ಆಸಕ್ತಿ ಥರ ಏನು ಬೇಕಾದರೂ ಮಾಡ್ಕೊಳ್ಬೋದು. ಇದು ಶೆಡ್ ಏನು ನೋಡ್ತಾ ಇದ್ದೀರಿ ನೀವು, ಇದು ಒಂದು ಹದಿನೆಂಟರಿಂದ ಇಪ್ಪತ್ತು ಹಸುಗಳನ್ನು, ದೊಡ್ಡ ಹಸುಗಳು, ದೊಡ್ಡ ಪ್ರಮಾಣ ಅಂತಂದರೆ ಹೆಚ್ ಎಫ್, ಜರ್ಸಿ ಈ ಥರ ಯಾವುದೇ ಹಸುಗಳನ್ನು ಕಟ್ಟಿ ಸಾಕುವಂಥ ಶೆಡ್. ಇದೆಲ್ಲ ವ್ಯವಸ್ಥಿತವಾಗಿದೆ. ನೀರು ಡ್ರೈನೇಜ್ ಮೂಲಕ ಹೊರಗಡೆ ಹೋಗಲಿಕ್ಕೆಲ್ಲ ವ್ಯವಸ್ಥಿತವಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಒಂದೆರಡು ಕಿಟಕಿ ಇದ್ದರೆ ತುಂಬ ಚೆನ್ನಾಗಿರೋದು. ಓಕೆ, ಇನ್ನು ಏನೇ ಏನೇ ಮಾಹಿತಿ ಇದ್ದರೂ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ನಿಮ್ಮ ಕಮೆಂಟ್ಸ್ಗಳಿಗೆ ಸ್ವಾಗತ. ವಾಟ್ಸಪ್ ನಂಬರ್ ಇರುತ್ತೆ, ವಾಟ್ಸಪ್ ನಂಬರ್ಗೆ if if in case ಏನಾದ್ರು ಕನೆಕ್ಟ್ ಆಗಿಲ್ಲ ಫೋನ್ ಅಂತಂದರೆ ವಾಟ್ಸಪ್ಪಿಗೆ ಒಂದು message hockey. Thank you, thank you for watching.